ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಹಾಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ಈಗ ಈ ಹಬ್ಬಕ್ಕೆ ಅನೇಕ ವಿಶೇಷ ತಿಂಡಿ ತಿನಿಸುಗಳನ್ನು ಮಾಡ್ತೀರಾ. ಅದರಲ್ಲಿ ಒಂದಾದಂಥ ಈ ಅಳ್ಳು ರೀ. ಇದು ಸ್ಪೆಷಲ್ ರೀ. ಇದನ್ನು ಇದು ಜೋಳದ ಅಳ್ಳು ನೋಡ್ರಿ, ಹಾಗೂ ಅಳ್ಳಿಟ್ಟು ಉಂಡಿ ರೀ. ಇದು ಸ್ಪೆಷಲ್ ರೀ. ಇದು ಮುಖ್ಯವಾದದ್ದು ನೋಡ್ರಿ, ನಾಗರ ಪಂಚಮಿ ಹಬ್ಬಕ್ಕೆ ಮಾಡಬೇಕಾದಂಥ ವಿಶೇಷ ತಿನಿಸು ರೀ. ಇದನ್ನು ನಾವು ಹೊರಗಡೆ ಯಾಕೆ ತೊಗೊಂಬರ್ತೀರಿ? ಇದನ್ನು ನಾವು ಮನೆಯಲ್ಲೇ ಮಾಡ್ಬೋದು ರೀ. ನಮ್ಮ ಮನೆಯಲ್ಲಿರುವಂತಹ ಜೋಳಗಳನ್ನು ಅದನ್ನೇ ತಗೊಂಡು ಈ ಥರ ಅಳ್ಳನ್ನು ಮಾಡ್ಬೋದು ನೋಡ್ರಿ. ಅದಕ್ಕಿಂತ ಮುಂಚೆ ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಈಗ ನೋಡ್ರಿ, ಒಂದು ಈ ಥರದ್ದು ಒಂದು ಪಾತ್ರೆ ಇಟ್ಕೊಂಡು ಅದರಲ್ಲಿ ನಾನು ಒಂದು ಬಟ್ಲದಷ್ಟು ಜೋಳನ ತಗೊಂಡಿದ್ದೀನಿ ನೋಡಿರಿ. ನೀರನ್ನು ಹಾಕಿದ್ದೀನಿ. ಆ ನೀರು ಸ್ವಲ್ಪ ಹೆಸರು ಬಂದಾದಮೇಲೆ ಕುದಿಬಾರ್ದ್ರಿ, ಅದು ಓನ್ಲಿ ಹೆಸರು ಬರ್ಬೇಕ್ರಿ. ಅದಾದಮೇಲೆ ಅದಕ್ಕೆ ನಾವಿಲ್ಲೇ ಜೋಳನ ಹಾಕಿ ಒಂದೇ ಒಂದು ಕುದಿ ಬಂದ ತಕ್ಷಣವೇ ಆಫ್ ಮಾಡಿ ಅದ್ರ ಮೇಲೆ ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಬಿಡ್ರಿ. ನಂತರ ಆ ಮುಚ್ಚಳನ ತೆಗೆದು ನೋಡ್ಕೊಳ್ರಿ, ಈ ಥರ ಆಗಿರುತ್ತೆ ನೋಡಿರಿ. ಈ ಥರ ಆದಮೇಲೆ ಇದನ್ನು ನಾವು ಒಂದು ಜಲ್ಲಡಿಗೆ ಒಳಗೆ ಸೋಸ್ಕೊಳ್ಳೋಣ ರೀ. ನೀರೆಲ್ಲ ತೆಗಿಯೋಣ ರೀ. ಇದನ್ನು ಸ್ವಲ್ಪ ಹೊತ್ತು ಬಿಡ್ಬೇಕು ನೋಡಿರಿ, ಒಂದು ನಿಮಿಷ ಆ ಬಿಸಿನೀರಿನಲ್ಲೇ ಇಟ್ಟಿರಬೇಕು. ನಂತರ ಅದನ್ನು ಈ ಥರ ಸೋಸ್ಕೊಳ್ರಿ. ಸೋಸ್ಕೊಂಡಾದ್ಮೇಲೆ ಅದರಲ್ಲಿ ಎಲ್ಲ ನೀರು ಹೋಗ್ಬೇಕು ನೋಡಿರಿ. ಆ ಥರ ನೀರು ಜಾನ್ಸಾದ್ಮೇಲೆ ಅದನ್ನು ಒಂದು ಕಾಟನ್ ಬಟ್ಟೆ ತಗೊಳ್ರಿ. ಒಂದು ಕಾಟನ್ ಬಟ್ಟೆ ಮೇಲೆ ಈ ಥರ ನೋಡಿರಿ, ನಾನು ತಗೊಂಡಿದ್ದೀನಿ. ಈ ಥರದ್ದೊಂದು ಕಾಟನ್ ಬಟ್ಟೆ ತಗೊಳ್ರಿ ನೀವು. ಒಂದು ಕಾಟನ್ ಬಟ್ಟೆ ತೊಗೊಂಡಾದ್ಮೇಲೆ ಅದರೊಳಗಡೆ ಈ ಥರ ನಾವು ಸೋಸ್ಕೊಂಡು ಇಟ್ಕೊಂಡಿರುವಂಥ ಜೋಳನ ಹಾಕಿ ಸರಿಯಾಗಿ ಒಂದು ಸ್ವಲ್ಪ ಹೊತ್ತು ಮುಚ್ಚಿಡ್ರಿ. ಒಂದು ಅದರೊಳಗಿಂದ ಬಿಸಿ ಅಂಶ, ತೇವಾಂಶ ಇರುತ್ತಲ್ರಿ, ಇನ್ನೂ ಸ್ವಲ್ಪ ಅಲ್ಲೇ ಅರಳಲಿ ರೀ ಅದನ್ನು ಸ್ವಲ್ಪ ಜೋಳ. ಹಾಗಾಗಿ ಈ ಥರ ಮುಚ್ಚಿ ಇಡ್ರಿ ಒಂದು ಸ್ವಲ್ಪ ಹೊತ್ತು ಕಾಟನ್ ಬಟ್ಟೆ ಒಳಗಿಂದ. ನಂತರ ಎರಡು ತಾಸು ಆದಮೇಲೆ ಅದನ್ನು ಈ ಥರ ತೆಗೆದು ಎಲ್ಲ ಕಡೆ ಸ್ಪ್ರೆಡ್ ಮಾಡಿರಿ. ಅದೇ ಬಟ್ಟೆ ಒಳಗಡೆನೆ ಆರ್ಲಿಕ್ಕೆ ಬಿಡಿರಿ. ಇದು ಅಳ್ಳನ್ನು ನೀವು ಮರುದಿವಸ ನಿಮಗೆ ಹಬ್ಬಕ್ಕೆ ಬೇಕಾಗಿತ್ತು ಅಂದರೆ ಹಿಂದಿನ ದಿವಸ ಈ ಪ್ರೊಸೆಸ್ ಎಲ್ಲ ಮಾಡ್ಕೊಳ್ರಿ ನೀವು ಮನೇಲಿ. ಆವಾಗಿಂದ ಆವಾಗ ಮಾಡ್ಲಿಕ್ಕೆ ಆಗೋದಿಲ್ಲ ರೀ.
ನಮ್ಮಲ್ಲೇ ಗಣೇಶನ್ ಕೊಡ್ತಾರ್ರಿ, ಗಣೇಶನ್ ಕೊಡ್ತಾರ್ರಿ.
ಇದಕ್ಕೆ ಒಂದು ನಾಲ್ಕು ತಾಸಾದರೂ ಬೇಕು ರೀ. ಹಾಗಾಗಿ ಈಗ ನೋಡಿರಿ, ಎರಡು ತಾಸು ಆದಮೇಲೆ ಇದನ್ನು ನಾವು ಈ ಥರ ಸ್ಪ್ರೆಡ್ ಮಾಡಿ ಸ್ವಲ್ಪ ಗಾಳಿಗೆ, ಫ್ಯಾನಿನ ಗಾಳಿಗಾದರೂ ಇಡ್ರಿ, ಹಾಗೆ ಇಡ್ರಿ. ಇದೆಲ್ಲ ಒಣಗಬೇಕು ನೋಡಿರಿ ಜೋಳ. ಒಣಗಿದಾದಮೇಲೆ ಇದನ್ನು ನಾವು ಒಟ್ಟುಗೂಡಿಸಿ ನೋಡಿರಿ, ನಮ್ದು ಸೂಪರಾಗಿ ಜೋಳ ಒಣಗಿದಾವ್ರಿ ಇವಾಗೆಲ್ಲ. ಇದು ಎಲ್ಲ ಪ್ರೊಸೆಸ್ ಮಾಡ್ಬೇಕಂದ್ರೆ ಮಿನಿಮಮ್ ಒಂದು ನಾಲ್ಕು ತಾಸಾದರೂ ಬೇಕು ನೋಡಿರಿ. ಹಾಗಾಗಿ ಇದನ್ನು ನೀವು ಆದಷ್ಟು ಹಿಂದಿನ ದಿವಸನ ಮಾಡ್ಕೊಳ್ರಿ. ಈಗ ಇದನ್ನು ಒಂದು ಒಲೆ ಮೇಲೆ ಕಡಾಯಿ ಇಟ್ಕೊಂಡು ಈ ಥರ ಕಬ್ಬಿಣದಾದ್ರೂ ತೊಗೊಳ್ರಿ ಅಥವಾ ದಪ್ಪ ತಳದಾದರೂ ಪಾತ್ರೆನಾದರೂ ತೊಗೊಳ್ರಿ. ಈ ಥರ ತೊಗೊಂಡಾದ್ಮೇಲೆ ಅದರಲ್ಲಿ ಸ್ವಲ್ಪ ಸ್ವಲ್ಪನಾದರೂ ಬೇಕಂದ್ರೆ ನೀವು ಜೋಳನ ಹಾಕ್ಕೊಂಡು ಮಾಡ್ಕೊಬೋದು ರೀ, ಒಮ್ಮಿಗ್ಲೇ ಆದ್ರೂ ಹಾಕ್ಕೊಂಡು ಮಾಡಿರಿ. ನಂದಿಲ್ಲೇ ನಾನು ಒಂದೇ ಬಟ್ಲ ತೊಗೊಂಡಿದ್ನಲ್ರಿ, ಹಾಗಾಗಿ ನಾನು ಎಲ್ಲವನ್ನು ಆ ಕಡಾಯಿ ಒಳಗೆ ಹಾಕಿ ಕಡಾಯಿ ಒಳಗೆ ಹಾಕಿ ಈ ಥರ ಎಲ್ಲ ಕೈ ಬಿಡದೇ ಹುರಿತಾ ಹೋಗ್ಬೇಕು ನೋಡಿರಿ. ನಿಧಾನವಾಗಿ ಹುರಿತಾ ಹೋಗ್ರಿ. ಆಮೇಲೆ ಈ ಥರ ಒಂದು ಸ್ವಲ್ಪ ಚಟಪಟ ಅಂತ ಇದಾವಂತ ನಿಮ್ಗೆ ಗೊತ್ತಾದ ತಕ್ಷಣ ಜೋಳ ಅದ್ರ ಮೇಲೆ ನಾವು ಒಂದು ಬಟ್ಟೆನ ಹಾಕ್ಕೊಳ್ರಿ, ಕಾಟನ್ ಬಟ್ಟೆ ಹಾಕ್ಕೊಳ್ರಿ ಸುಡದೆ ಇರೋ ಥರ. ಆಮೇಲೆ ಎಲ್ಲಿ ಜೋಳದ್ದು ಅದು ಅಳ್ಳು ಸಿಡಿಬಾರ್ದಂತ ಹೇಳಿ ಈ ಥರದ್ದು ಒಂದು ಕಾಟನ್ ಬಟ್ಟೆ ಹಾಕಿ ಈ ಥರ ಕೈಯಿಂದಾದರೂ ಮಾಡಿರಿ ಅಥವಾ ಒಂದು ಸ್ಪೂನಿಂದಾದ್ರೂ ಈ ಥರ ಅಲ್ಲ ನಾನು ಯಾವ ಪ್ರೊಸೆಸ್ನಲ್ಲಿ ಮಾಡ್ತಾಯಿದ್ದೀನಲ್ರಿ ಅದೇ ಥರ ನೀವು ಮಾಡಿರಿ. ಕೈ ಬಿಡದೇ ಮಾಡಿರಿ. ಈ ಥರ ನಿಧಾನವಾಗಿ ನೋಡಿಕೊಂಡು ಚಟ್ಪಟ ಚಟ್ಪಟ ಅಂತಿರ್ತಾವೆ, ನಿಮ್ಗೆ ಗೊತ್ತಾಗುತ್ತೆ ಅಳ್ಳ ಆಗ್ತಾ ಇದ್ದಾವಂತ ಹೇಳಿಬಿಟ್ಟು. ನೋಡಿರಿ, ಈ ಥರ ಚಮಚದಿಂದ ಬಗೆಹರಿಲಿಲ್ಲ ಅಂದ್ರೆ ನೀವು ಈ ಥರ ಕೈಯಿಂದನೂ ಮಾಡ್ಬೋದು ಸರಿಯಾಗಿ. ಇದೇ ಥರ ಏನಿಲ್ಲ ಅಂದರೂ ಒಂದು ಎರಡು ನಿಮಿಷ ನೋಡಿರಿ, ಎರಡು ನಿಮಿಷದಲ್ಲೇ ನಮ್ಮ ಅಳ್ಳು ರೆಡಿ ಆಗುತ್ತೆ ರೀ. ನೋಡಿರಿ, ಸೂಪರಾಗಿ ಅರಳಿದಾವೆ ನೋಡಿರಿ ನಮ್ಮ ಅರಳು. ಇದು ನಾಗರ ಪಂಚಮಿದ ವಿಶೇಷ ನೋಡಿರಿ, ನೈವೇದ್ಯ ಹಿಡ್ಲಿಕ್ಕದು ಮಾಡ್ತಾರಲ್ರಿ, ಹಾಗಾಗಿ ನೋಡಿರಿ ಎಷ್ಟು ಚೆನ್ನಾಗಿ ಅರಳಿದಾವ್ರಿ. ನೀವು ಹೊರಗಡೆ ತೊಗೊಂಬರೋದ್ಕಿಂತ ಮನೆಯಲ್ಲೇ ಸಹ ಈ ಥರ ಮಾಡ್ಕೋಬೋದು ನೋಡಿರಿ ನೀವು ಅರಳನ್ನು. ಇದನ್ನು ನಾವು ಸಣ್ಣವರಿದ್ದಾಗ ತೊಗೊಂಡು ತಿಂತಾಯಿದ್ವಿ ನೋಡಿರಿ, ಹಾಗೆ ತಿಂತಾಯಿದ್ವಿ. ಮತ್ತು ಚಹಾ ಒಳಗಡೆನೂ ಸಹ ಹಾಕ್ಕೊಂಡು ತಿಂತಿದ್ವಿ ನೋಡಿರಿ. ಇದು ಸ್ಪೆಷಲ್ ಆಗಿರುತ್ತೆ ನೋಡಿರಿ ನಾಗರ ಪಂಚಮಿಗೆ ಮಾತ್ರ. ಈಗ ಅದು ಅಳ್ಳು ರೆಡಿ ಆಯ್ತು ರೀ. ಇನ್ನು ಉಳಿದಂತಹ ಜೋಳಗಳು ಉಳಿದಿರ್ತಾವಲ್ರಿ, ಅದನ್ನು ನಾವು ಅಳ್ಳಿಟ್ಟು ಉಂಡೆ ಅಂತ ಮಾಡ್ತಾರೆ ನೋಡಿರಿ. ಅದನ್ನು ಉಂಡೆ ಮಾಡಲಿಕ್ಕಿಲ್ಲ ನಾನು ಒನ್ ಫೋರ್ತ್ ಗ್ಲಾಸ್ನಷ್ಟು, ಅಂದರೆ ನಾವು ಅಳ್ಳು ಎಷ್ಟು ಅದಾವ, ಅಳ್ಳಿಂದ ಜೋಳ ಎಷ್ಟು ಉಳ್ದಿರ್ತಾವಲ್ರಿ ಅಷ್ಟನ್ನು ನೋಡಿಕೊಂಡು ಅದ್ರದ್ದು ಒಂದು ನಾಲ್ಕು ಅಂಶದ ಭಾಗದಷ್ಟು ಬೆಲ್ಲನ ಈ ಥರ ನೆನೆ ಇಡ್ರಿ. ನೆನೆ ಇಟ್ಟಾದಮೇಲೆ ಅದು ಬೆಲ್ಲ ಕರಗಬೇಕು ನೋಡಿರಿ ಸಂಪೂರ್ಣವಾಗಿ. ಇದನ್ನೇನು ನೀವು ಕರಗಿಸ್ಲಿಕ್ಕೆ ಬಿಸಿ ಮಾಡೋದು ಬೇಕಾಗಿಲ್ಲ ರೀ, ಸ್ವಲ್ಪ ಹೊತ್ತು ನೆನೆ ಇಟ್ಟರೆ ಸಾಕ್ರಿ. ಆಮೇಲೆ ಉಳಿದಿರುವಂತಹ ಅಳ್ಳಿನ ಜೋಳ ಇರುತ್ತಲ್ರಿ, ಅವನ್ನ ನಾವು ಈ ಥರ ಒಂದು ಜಾರ್ ಒಳಗಡೆ ಹಾಕ್ಕೊಂಡು ಇದನ್ನು ಸಣ್ಣ ರುಬ್ಕೊಂಡು ಬರ್ಬೇಕು ನೋಡಿರಿ. ನೋಡಿರಿ, ಈ ಥರ ಪುಡಿ ಮಾಡ್ಕೊಂಬನ್ನಿರಿ ಸರಿಯಾಗಿ. ಇದನ್ನು ಒಂದು ಪಾತ್ರೆಗೆ ತಕ್ಕೊಂಡು ಇದರಲ್ಲಿ ಏನಿಲ್ಲ ಅಂದರೂ ಒಂದು ಐದಾರು ಉಂಡೆ ಆಗುತ್ತೆ ನೋಡಿರಿ ಮಿನಿಮಮ್. ಇದು ಸಹ ಎಡೆ ಹಿಡಿಲಿಕ್ಕಂತ ಮಾಡ್ತಾರೆ ರೀ. ಈಗ ಇದಕ್ಕೆ ನಾವು ನೆನೆ ಇಟ್ಟಂತಹ ಬೆಲ್ಲ ಐತಲ್ರಿ, ಅದು ಕರ್ಗಿರುತ್ತೆ ರೀ ಅಷ್ಟೊತ್ತಿಗೆ. ಇದನ್ನು ನಾವು ಈ ಪ್ರೊಸೆಸ್ ಮಾಡೋದ್ರೊಳಗಡೆ ಅದು ಕರ್ಗಿರುತ್ತೆ ರೀ. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ರಿ. ತುಪ್ಪ ಹಾಕ್ಕೊಂಡಾದ್ಮೇಲೆ ಇದನ್ನು ಸರಿಯಾಗಿ ಕಲಿಸ್ಕೊಳ್ರಿ ಈ ಥರ. ನೋಡಿರಿ, ನಮ್ಮದು ಬೆಲ್ಲ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಕರಗಿದೆ ರೀ. ಅದನ್ನು ಈ ಥರ ಹಾಕ್ತಾ ಕಲಿಸ್ತಾ ಹೋಗ್ರಿ. ಒಮ್ಮೆಗ್ಲೆ ಎಲ್ಲವನ್ನು ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಉಂಡೆ ಕಟ್ಟೋ ಹದಕ್ಕೆ ಬರುತ್ತಂತ ಗೊತ್ತಾದ ಮೇಲೆ ಬೆಲ್ಲ ಹಾಕೋದನ್ನು ಬಿಟ್ಬಿಡ್ರಿ. ಈಗ ನೋಡಿರಿ, ಈ ಥರ ಕಲಿಸ್ತಾ ಹೋಗ್ರಿ ನಿಧಾನವಾಗಿ ಎರಡೆರಡೆ ಸ್ಪೂನಂತೆ. ಅದು ನಾವು ಬೆಲ್ಲದ ನೆನೆ ಇಟ್ಕೊಂಡಿದ್ವಲ್ರಿ, ಅದನ್ನು ಹಾಕ್ತಾ ಹೋಗ್ರಿ ಈ ಥರ. ಜಾಸ್ತಿ ನೀರು ಹಾಕಿ ನೆನೆ ಇಡ್ಲಿಕ್ಕೆ ಹೋಗ್ಬೇಡ್ರಿ. ಬೆಲ್ಲ ಮುಳುಗುವಷ್ಟೇ ನೀರನ್ನು ಹಾಕಿಡ್ರಿ. ಈಗ ನೋಡಿರಿ, ಎಲ್ಲ ನೀರನ್ನು ಬೆಲ್ಲದ್ದು ಹಾಕಿದಾದಮೇಲೆ ಈ ಥರ ನಮ್ಗೆ ಉಂಡೆ ಕಟ್ಟಲಿಕ್ಕೆ ಬರ್ತಾಯಿದೆ ಅನ್ನೋ ಹದಕ್ಕೆ ಹಿಟ್ಟು ಹದವಾಗಿದೆ ನೋಡಿರಿ. ಇದನ್ನು ಈಗ ನಾವು ಉಂಡಿನ ಕಟ್ಟೋಣ ರೀ. ಇದನ್ನು ಇದು ಸಹ ತಿನ್ನಲಿಕ್ಕೆ ಸೂಪರಾಗಿರುತ್ತೆ ನೋಡಿರಿ. ಅಳ್ಳುಟ್ಟು ಎಲ್ಲ ಥರದ ಉಂಡೆಗಳಲ್ಲಿ ಇದು ಸಹ ಅಳ್ಳಿಟ್ಟು ಉಂಡೆ ಅಂತ ಹೇಳಿ ಉಂಡೆ ನೋಡಿರಿ. ಇದನ್ನು ಸಹ ಮಾಡ್ಬೋದು ರೀ. ಇದು ಸೂಪರ್ ಟೇಸ್ಟಿಯಾಗಿರುತ್ತೆ ರೀ ಮಾತ್ರ. ಯಾವುದೇ ಗೋಜಿಲ್ದೆ ರೆಡಿಯಾಗುತ್ತೆ ನೋಡಿರಿ ಮಾತ್ರ ಅಳ್ಳಿಟ್ಟು ಉಂಡೆ ಇದು. ಈ ಥರ ಕೈ ಮಧ್ಯದಲ್ಲಿ ಇಟ್ಕೊಂಡು ಸ್ವಲ್ಪ ತಿರುಗಿಸಿದ್ರೆ ಶೈನ್ ಬರುತ್ತೆ ರೀ. ಹಾಗಾಗಿ ಯಾಕಂದ್ರೆ ನಾವು ತುಪ್ಪ ಹಾಕಿರ್ತೀವಲ್ಲ ರೀ, ಅದು ಬೆಲ್ಲ ತುಪ್ಪದ ಶೈನ್ ಬರುತ್ತೆ ರೀ. ಹಾಗಾಗಿ ಇದು ನೋಡಿರಿ, ನಮ್ದು ರೆಡಿ ಆಯಿತು ಅಳ್ಳಿಟ್ಟು ಉಂಡೆ. ಇದೇ ಥರ ಎಲ್ಲ ಉಂಡೆಗಳನ್ನು ಮಾಡ್ಕೊಂಡಿದ್ದೀವಿ ನೋಡಿರಿ. ನಮ್ದು ಅಳ್ಳು ಮತ್ತು ಅಳ್ಳಿಟ್ಟು ಉಂಡೆ ಸೂಪರ್ ರೆಡಿಯಾಗಿದೆ ನೋಡಿರಿ. ಇದು ನಾಗರ ಪಂಚಮಿಯ ಹಬ್ಬದ ವಿಶೇಷ ಅಡುಗೆ. ಎಲ್ಲ ಥರ ನೀವು ತಿಂಡಿ ತಿನಿಸುಗಳನ್ನು ಮಾಡ್ತೀರಲ್ಲ, ಅದರಲ್ಲಿ ಇದು ಕೂಡ ಒಂದು ಸ್ಪೆಷಲ್ ನೋಡಿರಿ, ಅಳ್ಳು ಮತ್ತು ಅಳ್ಳಿಟ್ಟು ಉಂಡೆ ಅಂತ ಹೇಳಿಬಿಟ್ಟು ಸೂಪರಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಯಾಕಂದರೆ ನಾವು ಬಿಡುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ಸಿಗುತ್ತೆ. ಹಾಗಾಗಿ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ನಮಸ್ಕಾರ.